ಸ್ನೇಹಿತರೆ, ಎಲ್ಲೋ ಒಂದು ಕಡೆ ಇವತ್ತಿನ ರಾಜಕೀಯದ ದೊಂಬರಾಟನೋ, ಇವತ್ತಿನ ಒಂದು ಪರಿಸ್ಥಿತಿಗಳು, ಪ್ರಜಾಪ್ರಭುತ್ವದ ವ್ಯವಸ್ಥೆನೋ, ಕಗ್ಗೋಲೇನೋ, ಎಲ್ಲೋ ಒಂದು ಕಡೆ ಇವತ್ತು ಎಲ್ಲೋ ಇಲ್ಲಿ ವಿರೋಧ ಪಕ್ಷಗಳು, ಇಲ್ಲಿ ಆಡಳಿತ ಪಕ್ಷಗಳು ಎಲ್ಲವೂ ನಡೀತಿರುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ವಿರೋಧ ಪಕ್ಷದಲ್ಲಿ ಕೂತಿದಂಥ ಅಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರ ಒಂದು ಹೋರಾಟಗಳು ಏನು ಆಗಿನ ಬಸವರಾಜ ಬೊಮ್ಮಾಯಿಯವರ ಒಂದು ಸರ್ಕಾರವನ್ನು ನಡುಗಿಸುವಂತಿತ್ತು. ಅವತ್ತಿನ ಒಂದು ಹಾಲಿನ ರೇಟ್ ಆಗಲಿ, ಪೇಪರ್ ರೇಟ್ ಆಗಲಿ, ಬಸ್ ಚಾರ್ಜ್ ಆಗಲಿ, ಯಾವುದೇ ಒಂದು ಚಾಪಕಾಗದ ಒಂದು ರೇಟ್ಗಳಾಗಲಿ, ಮತ್ತು ಹಾಗೆಯೇ ದಿನನಿತ್ಯದ ಆಹಾರ ಪದಾರ್ಥಗಳೆಲ್ಲ ಎಲ್ಲವೂ ಯಾವುದ್ರ ಮೇಲೂ ಟ್ಯಾಕ್ಸ್ ಹಾಕ್ತಾನೆ, ಯಾವುದ್ರ ಮೇಲೂ ಆಹಾರ ಏರಿಕೆ ಆಗ್ದೇನೆ, ಪದಾರ್ಥಗಳು ಏರಿಕೆ ಆಗ್ದೇನೆ ಅಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರು ಹೋರಾಟಕ್ಕೆ ಇಳಿದಿದ್ರು. ಸರ್ಕಾರವನ್ನು ಒಂದು ನಡಗಿಸುವಂಥ ಕೆಪಾಸಿಟಿ ಇದ್ದಂಥ ಸಿದ್ದರಾಮಯ್ಯನವರು ಇವತ್ತು ಆಡಳಿತ ಪಕ್ಷದಲ್ಲಿದ್ದಾರೆ. ಆಡಳಿತ ಪಕ್ಷದಲ್ಲಿ ಇವತ್ತು ವಿರೋಧ ಪಕ್ಷದಲ್ಲಿ ಮಾನ್ಯ ಆರ್ ಅಶೋಕ್ ಅವರು ಇದ್ದಾರೆ. ಎಂತಕ್ಕೂ ಬೇಡ, ಏನು ಏನು ಅವರ ಒಂದು ಮಾತುಗಳು ತುಂಬ ಭಾಷಣಕ್ಕೆ ಸೀಮಿತ ಆಗಿದೆ. ಮಾಧ್ಯಮಗಳಲ್ಲೇ ಒಂದು ಭಾಷಣಗಳಾಗಿದೆ, ಆ ಮಾಧ್ಯಮದ ಹೇಳಿಕೆಗಳಾಗಿದೆ. ಯಾವುದೇ ಒಂದು ಇವತ್ತು ಆಗುದು ಸಿದ್ದರಾಮಯ್ಯನವರೊಂದು ಆಡಳಿತದಲ್ಲಿ ಇವತ್ತು ಎಲ್ಲವೂ ಏರಿಕೆ ಆಗ್ತಿದೆ. ವಿರೋಧ ಪಕ್ಷದಲ್ಲಿದ್ದಂಥ ಗತ್ತು ಇವತ್ತು ಆಡಳಿತ ಪಕ್ಷದಲ್ಲಿ ಸಿದ್ದರಾಮಯ್ಯನವರು ಇಲ್ಲ. ಒಂದು ಕಡೆ ಆಡಳಿತದ ಒಂದು ವಿರೋಧ, ಎಲ್ಲ ಒಂದು ಕಡೆ DK Shivakumar CM ಆಗಲಿ CM ಆಗಲಿ ಅನ್ನೋ ಕೂಗು, ಎಲ್ಲ ಒಂದು ಕಡೆ ಇವತ್ತು ಬಣಗಳು ಎಲ್ಲ ಒಂದು ಕಡೆ ಕಾಂಗ್ರೆಸ್ಸಲ್ಲಿ ಆಗ್ತಿದೆ. ಇದ್ರ ನಡುವೆ ಇದು ವಿರೋಧ ಪಕ್ಷಗಳು ಎಲ್ಲಿ ಚಾಟಿ ಬೀಸುವಲ್ಲಿ ಎಲ್ಲಿ ಎಲ್ಲಿ ಎಲ್ಲ ಬೆಲೆ ಏರಿಕೆಗಳು ಗಗನಗೇರಿದೆ. ಪೆಟ್ರೋಲ್ ಡೀಸೆಲ್ ಬೆಲೆಯಿಂದ ಹಿಡ್ದು ಇವತ್ತಿನ ಒಂದು ದಿನನಿತ್ಯದ ಚಟುವಟಿಕೆ ಎಲ್ಲವೂ ಹಾಲಿಂದ ಹಿಡಿದು ಎಲ್ಲವೂ ಇವತ್ತು ಗಗನಕ್ಕೇರಿದೆ. ಎಲ್ಲ ಒಂದು ಕಡೆ ಯಾರು ಬೆಸ್ಟು ಯಾರು ವೇಸ್ಟು? ಇವತ್ತಿನ ಒಂದು ಪ್ರಜಾಪ್ರಭುತ್ವದಲ್ಲಿ ವಿರೋಧಗಳ ಪಕ್ಷದಲ್ಲಿ ಎಲ್ಲೋ ಒಂದು ಕಡೆ ನಮ್ಮಂಥ ಎಲ್ಲೋ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಎಚ್ಚರಿಸುವಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಹೋದರೂ ಸಹ ಇವತ್ತು ಎಷ್ಟೋ ಲಕ್ಷಾಂತರ ಯುವಕರುಗಳು ಸಹ ಸಾಮಾಜಿಕ ಜಾಲತಾಣದಲ್ಲಿ ಆ್ಯಕ್ಟಿವ್ ಇದ್ದಾರೆ, ಸಾವಿರಾರು ಜನದ ಇದ್ದಾರೆ. ಆದರೂ ಸಹ ಇವತ್ತು ಎಲ್ಲೋ ಒಂದು ಕಡೆ ಸರ್ಕಾರಗಳನ್ನ ಕೇಳುವಂಥ, ಪ್ರಶ್ನೆ ಮಾಡುವಂಥ ಅಧಿಕಾರ ಒಂದು ಪ್ರಜಾಪ್ರಭುತ್ವದಲ್ಲಿ ಯಾರಿಗೂ ಇಲ್ಲ. ಅವ್ರು ನಡೆದಿದ್ದ ದಾರಿ, ಅವರ ಮಾಡಿದ್ದೇ ಕೆಲಸ, ಅವರು ಆನೆ ನಡೆದಿದ್ದ ದಾರಿ ಅಂತಲ್ಲ, ಹಂಗೆ ಅವರ ಒಂದು ಬೂಟಾಟಿಕೆಗಳ ಮೇಲೆ ಇವತ್ತು ಸರ್ಕಾರಗಳು ನಡೀತಿದೆ. ಏನು ಪ್ರಜಾಪ್ರಭುತ್ವದಲ್ಲಿ ಇವತ್ತು ಏನು ಕಗ್ಗೋಲೆ ಆಗ್ತಿದೆ, ಇವತ್ತು ಏನು ಜನಗಳು ಇಷ್ಟೊಂದು ಬರೆಗಳನ್ನ ಹೇಳಿದ್ರೆ ಬೆಲೆ ಏರಿಕೆಯಲ್ಲಿ ವಿರೋಧ ಮಾಡೋರು ಯಾರು, ವಿರೋಧ ಪಕ್ಷದಲ್ಲಿ ಯಾರು ಬೆಸ್ಟು ಯಾರು ವೇಸ್ಟು, ಏನಾಗ್ತಿದೆ? ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರು ಒಂದು ಕಡೆ ಹೈಕಮಾಂಡ್ ಹೈಕಮಾಂಡ್ ಅಂದ್ಕೊಂಡು ಎಲ್ಲ ಒಂದು ಕಡೆ ಹಿಂದಿನ ದಿನಗಳಲ್ಲಿ ಇದ್ದಂಥ ಸಿದ್ದರಾಮಯ್ಯಂಗೂ ಇವತ್ತಿನ ದಿನದ ಸಿದ್ದರಾಮಯ್ಯವ್ರಿಗೂ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯವ್ರಿಗೂ ಏನು ತುಂಬ ವ್ಯತ್ಯಾಸ ಇದೆ.
ಹೈಕಮಾಂಡ್ನ ಮೀಟ್ ಮಾಡೋದು, ಎಲ್ಲೋ ಒಂದು ಕಡೆ ಆಡಳಿತ ವಿರೋಧಿಗಳು, ಎಲ್ಲೋ ಒಂದು ಕಡೆ ಪಕ್ಷದಲ್ಲಿ ಅಸಮಾಧಾನಗಳು ಹೇಳಿಕೆಗಳು ಕೊಡೋದು, ಎಲ್ಲೋ ಒಂದು ಕಡೆ ಇವತ್ತು ಸರ್ಕಾರಕ್ಕೆ ಮುಜುಗರ ಅನ್ನೋದು ಆಗಿದೆ. ಅವರೊಂದು ಮೂಡ ಹಗರಣ ಆಗಲಿ, ಒಂದಲ್ಲ ಎರಡಲ್ಲ ಹಗರಣಗಳು ಮೈ ಮೇಲೆ ಬಂದಿದೆ ಸಿದ್ದರಾಮಯ್ಯವ್ರ ಮೇಲೆ. ಆದರೂ ಸಹ ಸರ್ಕಾರನ ಮುನ್ನಡೆಸಿದ್ದಾರೆ. ವಿರೋಧ ಪಕ್ಷದಲ್ಲಿ ಆರ್ ಅಶೋಕ್ ಅವರು ಎಡಗಿದ್ದಾರೆ. ಇವರು ಮಾತೆತ್ತಿದ್ರೆ ಅಮಿತ್ ಶಾ, ಅಮಿತ್ ಶಾ ಏನಮ್ಮ, ಅಮಿತ್ ಶಾ ಏನಮ್ಮ, ಮೋದಿಜಿ ಏನಮ್ಮ, ಬೆಳಗ್ಗೆ ಎದ್ರೆ ಅಮಿತ್ ಶಾ, ನಾಳೆ ಬೆಳಗ್ಗೆ ಎದ್ರೆ ಮೋದಿ. ಈ ಅಮಿತ್ ಶಾ ಮೋದಿ ಮೇಲೆ ನಿಂತಿರುವಂಥ BJP ಇವತ್ತು ಯಾವುದೇ ಒಂದು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡ್ರೂ ಸಹ ಟೀಕೆ ಮಾಡುವಲ್ಲಿ ಮತ್ತು ಸದನದಲ್ಲಿ ನಡಗಿಸುವಂಥ, ಮತ್ತು ಏನು ಕುಮಾರಣ್ಣನವರು ಇಟ್ಟಂಥ ಎಷ್ಟು ಹಗರಣಗಳ ಒಂದು ಇದು ಇವತ್ತು ಆರ್ ಅಶೋಕರಲ್ಲಿ ಆ ಒಂದು ಇದು ಇದೇ ಇಲ್ಲ, ಗಾಂಭೀರ್ಯತೆ ಇಲ್ಲ, ಗತ್ತಿಲ್ಲ, ಒಂದು ಇದಿಲ್ಲ, ಒಂದು ರಾಜಕೀಯದ ಒಂದು ಪ್ರಭುತ್ವತೆಯೇ ಕಾಣಿಸ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಮಂತ್ರಿಗಳಾಗಿದ್ದಾರೆ, ಮತ್ತು ಹಾಗೆ MLA ಆಗಿದ್ದಾರೆ ಆರ್ ಅಶೋಕ್ರವರು, ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಏನು ಅನುಭವ ಇಲ್ಲದಂಥ ಇಂಥವ್ರಿಗೆ ಎಲ್ಲೋ ಒಂದು ಕಡೆ ಸರ್ಕಾರ ಚಾಟಿ ಬೀಸುವಲ್ಲಿ ಎಡುತ್ತಿದ್ದಾರೆ ಅಂದರೆ ಇವತ್ತು ನಮ್ಮಂಥವ್ರಿಗೆ ಒಂದು ಬಾರಿ ಕೊಡಿ, ಸಾಮಾನ್ಯ ಜನಕ್ಕೆ ಒಂದು ಬಾರಿ ನೀವು ಅವಕಾಶ ಕೊಟ್ಟು ನೋಡಿ, ವಿರೋಧ ಪಕ್ಷ ಹೆಂಗಿರಬೇಕು, ವಿರೋಧ ಪಕ್ಷದಲ್ಲಿ ಯಾವ ರೀತಿ ಆಡಳಿತನ ಮಾಡಿಸ್ಬೇಕು, ವಿರೋಧ ಪಕ್ಷದಲ್ಲಿ CM ಯಾವ ರೀತಿ ಮುಟ್ಟಿಸ್ಬೇಕು, ಒಂದು ಇಡೀ ಎಲ್ಲ ಒಂದು ಸಮುದಾಯಗಳಿಗೂ ಯಾವ ರೀತಿ ನ್ಯಾಯನ ಒದಗಿಸುವಲ್ಲಿ CM ಅವರು ಕೆಲಸ ಮಾಡಿಸ್ಬೇಕು, ಆ ಕೆಲಸನ ನಾವು ವಿರೋಧ ಪಕ್ಷದಲ್ಲಿ ಕುತ್ಕೊಂಡು ಮಾಡ್ತೀವಿ. ಸಾಮಾನ್ಯ ಜನ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಮಾನ್ಯ ಅಶೋಕ್ರವರು ರಾಜೀನಾಮೆ ಕೊಟ್ಟು ಹೊರಡಿ, ಮನೆಗೆ ಹೋಗಿ ಗಂಟು ಮುಟ್ಟೆ ಕಟ್ಕೊಂಡು ನಿಮ್ಮ ಹಾಕಿರುವಂಥ ಪದ್ಮನಾಭನಗರದಲ್ಲಿ ಓಟ್ ಹಾಕಿರುವಂಥ ಮತದಾರರಿಗೆ ಕ್ಷಮೆ ಕೇಳಿ ಮನೆಗೆ ಹೋಗಿ. ಇದು ನಿಮಗೆ ವಿರೋಧ ಪಕ್ಷದಲ್ಲಿ ಆಗ್ತಿಲ್ಲ, ನೀವು ಆ ಸ್ಥಾನ ನಿಮಗೆ ತುಂಬಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆ ನಮ್ಮಂಥವ್ರಿಗೆ ಕೊಡಿ, ಸಾಮಾನ್ಯ ಜನಕ್ಕೆ. ಹಾಗೆ ಸಿದ್ದರಾಮಯ್ಯವರೇ, ನಿಮಗೂ ಸಹ ನೀವು ಒಬ್ಬ CM ಆಗಿ ನಿಮಗೆ ಯಾವ ರೀತಿ ಚೀಫ್ ಮಿನಿಸ್ಟರ್ ಯಾವ ರೀತಿ ಇರಬೇಕು, ಗಾಂಭೀರ್ಯತೆ ಇಲ್ಲ ಏನಿಲ್ಲ. ನೀವು ಕಾಲು ತುಳಿತ ಆಗಲಿ, ದಯಾನಂದವರು ಟ್ರಾನ್ಸ್ಫರ್ ಆಗಲಿ, ಒಂದಲ್ಲ ಎರಡಲ್ಲ ನಿಮ್ಮ ಮೇಲೆ ದಿನಕ್ಕೊಂದು ಬರ್ತಿದೆ. ಮಾನ್ಯ ಸಿದ್ದರಾಮಯ್ಯನವರ ಮೂಡ ಹಗರಣಗಳಾಗಲಿ ಒಂದಲ್ಲ ಎರಡಲ್ಲ ದಿನಕ್ಕೂ ಎಳೆ ಎಳೆ ಎಳೆಯಾಗಿ ನಿಮ್ಮ ಒಂದು ಸರ್ಕಾರ ಒಂದು ಕಡೆ ಆಡಳಿತ ವಿರೋಧ, ನಿಮ್ಮ ಪಕ್ಷದ ಬಣಗಳು ಏನಾಗ್ತಿದೆ ಇವತ್ತು ಸರ್ಕಾರದಲ್ಲಿ? ನಿಮ್ಮ ಕೈಲಿ ಆ ಸ್ಥಾನದಲ್ಲಿ ಕೂತ್ಕೊಂಡು ವಿರೋಧ ಪಕ್ಷದಲ್ಲಿ ಮಾಡಿದಂಥ ನೀವು ಚಾಟಿ ಬೀಸ್ತಂತ ಅಂತ ಅಂದಿನ ದಿನಗಳಲ್ಲಿ ಬಸವರಾಜ ಬೊಮ್ಮಾಯಿನವರ ಅವ್ರನ್ನ ನಡಗಿಸ್ಬಿಟ್ಟಿದ್ರಿ. ಅಂತ ಸಿದ್ದರಾಮಯ್ಯ ಇವತ್ತು ಯಾಕಿಲ್ಲ? ಇವತ್ತು ಏನಾಗ್ತಿದೆ? ಇವತ್ತು ಸರ್ಕಾರಗಳು ಯಾಕೆ ನಡೆಸುವಲ್ಲಿ ಎಡವುತ್ತಿದ್ರೆ? ಏನು ನಿಮ್ಮ ಒಂದು ಸರ್ಕಾರದಲ್ಲಿ ಏನಾಗ್ತಿದೆ, ಏನಾಗ್ತಾ ಇಲ್ಲ? ರಾಜ್ಯದ ಜನತೆಗೆ ನೀವೆಲ್ಲವನ್ನು ಉತ್ತರ ಕೊಡಬೇಕು. ವಿರೋಧ ಪಕ್ಷದಲ್ಲಿ ಇದ್ದಂಥ ನಿಮ್ಮ ಗತ್ತು ಆಡಳಿತ ಪಕ್ಷದಲ್ಲಿ ಇಲ್ಲ. ಮೊನ್ನೆ ಅಶೋಕ್ರವರು ವಿರೋಧ ಪಕ್ಷದಲ್ಲಿ ಇದ್ರೂ ಸಹ ಇವತ್ತು ಏನು ಬೇಡ. ಇವತ್ತು ಯಾರು ಬೆಸ್ಟು, ಯಾರು ವೇಸ್ಟು ಎಲ್ಲ ಜನಸಾಮಾನ್ಯರು ನೀವೇ ಯೋಚಿಸಿ, ಒಂದು ಬಾರಿ ಯೋಚಿಸಿ. ಇವತ್ತಿನ ಮಂತ್ರಿಗಳೆಲ್ಲರೂ ನೋಡ್ತಿದ್ದೀರಾ, ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಎಷ್ಟು ಜನ ಬರ್ತಿದ್ದಾರೆ. ಇವತ್ತು 5 ವರ್ಷಕ್ಕೊಂದ್ಸಲ ನಾವು ಆಯ್ಕೆ ಮಾಡ್ಕೊಂಡು ಬರ್ತಿದ್ದೀವಿ ಪ್ರಜಾಪ್ರಭುತ್ವದಲ್ಲಿ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ. ಇವತ್ತು ಪ್ರಜಾಪ್ರಭುತ್ವನ ಒಂದು ಅಂಬೇಡ್ಕರ್ ಕಟ್ಟಿದ ಸಂವಿಧಾನದಲ್ಲಿ ಇವತ್ತು ನಾವು ಆಯ್ಕೆ ಮಾಡ್ಕೊಂಡು ಬರ್ತಿದ್ದೀವಿ. ಎಲ್ಲೋ ಒಂದು ಕಡೆ ಇಂಥ ಒಂದು ವ್ಯವಸ್ಥೆ ಆದರೆ, ಇವತ್ತು ಜನವಿರೋಧಿ ಆಡಳಿತ ಆದರೆ, ಇವತ್ತು ವಿರೋಧ ಮಾಡದಿರುವಂಥ ಪಕ್ಷಗಳಾದರೆ, ಇವತ್ತು ರಾಷ್ಟ್ರೀಯ ಪಕ್ಷಗಳು ಎಲ್ಲೋ ಒಂದು ಕಡೆ ಎಡವುತ್ತಿರೋದು ಹೈಕಮಾಂಡ್ ಗುಲಾಮ್ಗಿರಿ. ಮೊದಲು ಹೈಕಮಾಂಡ್ ಗುಲಾಮ್ಗಿರಿ ಬಿಟ್ಟರೆ ನೀವು ನಿಮ್ಮ ಸ್ಥಾನದಲ್ಲಿ ಆರ್ ಅಶೋಕ್ ಅವರೇ ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ನೀವು ಜೀವ ತುಂಬ್ತೀರಾ? ಮಾನ್ಯ ಮುಖ್ಯಮಂತ್ರಿಗಳೇ ಆ ಸ್ಥಾನದಲ್ಲಿ ಕೂತ್ಕೊಂಡು ರಾಜ್ಯದ ಜನತೆಯ 7.5 ಕೋಟಿ ಜನತೆಯ ಸುಖ ಸಂಸಾರ ಏನು ಅವರ ಒಂದು ಕಷ್ಟ ಸುಖಗಳಲ್ಲಿ ನೀವು ಭಾಗಿಯಾಗ್ತೀರಾ? ಮತ್ತು ಎಲ್ಲ ಏನಾಗ್ತಿದೆ, ಎಲ್ಲವೂ ಜಗಜ್ಜಾಹೀರಾಗಿದೆ. ಮಾಧ್ಯಮಗಳು ಇವತ್ತು ನಿಮ್ಮ ಬಗ್ಗೆ ಎಲ್ಲವನ್ನೂ ತೋರಿಸ್ತಿದ್ದಾರೆ. ಇವತ್ತು ಜನಸಾಮಾನ್ಯರಲ್ಲಿ ಮೊಬೈಲ್ ಇಟ್ಕೊಂಡ್ರೆ ಇವತ್ತು ಎಲ್ಲವೂ ಗೊತ್ತಾಗ್ತಿದೆ. ನಿಮ್ಮ ನಡವಳಿಕೆ ಏನು, ನೀವು ಯಾವ್ಯಾವ ರೀತಿ ಆಡಳಿತ ಮಾಡ್ತಿದ್ದೀರಾ, ಪ್ರತಿಯೊಂದು ಎಳೆ ಎಳೆಯಾಗೂ, ಒಂದು ಸೆಕೆಂಡ್ಗೂ, ಒಂದು ನಿಮಿಷಕ್ಕೂ, ಒಂದು ಗಂಟೆಗೂ ಎಲ್ಲವೂ ದಿನದ 24 ಗಂಟೆ, 40 ಗಂಟೆಗೂ, ಏನು 48 ಗಂಟೆಗೂ ಇವತ್ತು ಏನು ಎಲ್ಲವೂ ಸಹ ಇವತ್ತು ಜನಸಾಮಾನ್ಯರ ಮೊಬೈಲಲ್ಲಿ ಗೊತ್ತಾಗ್ತಿದೆ. ನೀವು ಆ ಪ್ರಜ್ಞಾವಂತರು ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆ ಏನಾದರೂ ಎದ್ದರೆ ನಿಮ್ಮ ಒಂದು ಆಡಳಿತದಲ್ಲಿ ರಾಜೀನಾಮೆ ಕೊಟ್ಟು ಸಿದ್ದರಾಮಯ್ಯನವರು ಮನೆಗೆ ಹೋಗ್ಬೇಕು, ಆರ್ ಅಶೋಕ್ ಅವರು ಮನೆಗೆ ಹೋಗ್ಬೇಕು. ಮಾನ್ಯ ಕುಮಾರಸ್ವಾಮಿಯವರು ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ ಇದ್ದರೂ ಸಹ ಇವತ್ತು ಎಲ್ಲೋ ಒಂದು ಕಡೆ ಅವರು ಈ.